Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಕಾಂಗ್ರೆಸ್ನ ಮನೆಯಲ್ಲಿ ಏನು ನಡೀತಾ ಇದೆ? ಡಿಕೆ ಶಿವಕುಮಾರ್ ಆ ಕಡೆಗೆ ಹೋಗಂಗಿಲ್ಲ, ಈ ಕಡೆಗೆ ಚಟುವಟಿಕೆಗಳು ಯಾವಾಗಲೂ ಕೂಡ ಹಾಗೇನೇ. ಮಹಾಕುಂಭಮೇಳದಲ್ಲಿ ಮೀಯಲಿಕ್ಕೆ ಡಿಕೆ ಹೋಗಿದ್ದಾರೆ. ಈ ಕಡೆಗೆ ಚರ್ಚೆಗಳ ಮೇಲೆ ಚರ್ಚೆಗಳಾಗ್ತಾ ಇವೆ. ವಾಲ್ಮೀಕಿ ಜಾತ್ರೆ ನೆಪದಲ್ಲಿ ದಲಿತ ನಾಯಕರು ಮೀಟಿಂಗ್ ಮಾಡಿದ್ದಾರೆ ದಾವಣಗೆರೆಯಲ್ಲಿ. Parameshwar, Satish Jarkiholi, doctor H C Mahadevappa. SC ST ಸಮಾವೇಶ ನಡೆಸಲಿಕ್ಕೆ ದಲಿತ ನಾಯಕರು ಏನು ಪ್ಲಾನ್ ಮಾಡಿದ್ರು, ಅದನ್ನು ಏನು ಹಿಂದೆ ಇವರು ಮಾತಾಡಿಸಿ ಮುಂದಕ್ಕೆ ಹಾಕ್ಸಿದ್ರು. ಇನ್ನು ನಿನ್ನೆ ದಿಢೀರ್ನೆ ಖರ್ಗೆ ಅವರ ನಿವಾಸಕ್ಕೂ ಕೂಡ ಹೋಗಿದ್ದರು ಪರಂ. 45 ನಿಮಿಷಗಳ ಕಾಲ ಮಾತುಕತೆ ಮಾಡಿದರು. ಇಲ್ಲಿ ಪವರ್ ಶೇರಿಂಗ್ ಬಗ್ಗೆ ಚರ್ಚೆ ಆಯಿತು ಅಂತ, KPCC ಅಧ್ಯಕ್ಷರ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಚರ್ಚೆ ಆಯಿತು ಅಂತ, ಇದೆಲ್ಲದೂ ಕೂಡ. ಆದರೆ ಕಾಂಗ್ರೆಸ್ ಯಾವುದಾದ್ರೂ ಈ ರಿಸ್ಕ್ ತಗೊಳ್ಳಿಕ್ಕೆ ತಯಾರಿದೆಯಾ? ಈಗ ದೆಹಲಿ ಚುನಾವಣೆಯಲ್ಲಿ ಏನಾಯಿತು ನೋಡಿದ್ದೀವಿ. ಅದರ ಹಿಂದೆ ಈ ಮಹಾರಾಷ್ಟ್ರ ಚುನಾವಣೆಯ ಫಲಿತಾಂಶ ಏನಾಯಿತು ಅಂತ ನೋಡಿದ್ದೀವಿ. ಹರಿಯಾಣ ಚುನಾವಣಾ ಫಲಿತಾಂಶ ಏನಾಯಿತು ಅಂತ ನೋಡಿದ್ದೀವಿ. ಕಾಂಗ್ರೆಸ್ಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಸೋಲುಗಳಾಗ್ತಾ ಇವೆ. ಇಂಥ ಸಂದರ್ಭದಲ್ಲಿ ರಾಜ್ಯವನ್ನೂ ಕೂಡ ಕಳ್ಕೊಂಡ್ಬಿಟ್ರೆ, ಎಡವಟ್ಟು ಮಾಡ್ಕೊಂಡ್ರೆ, ಈ ಒಂದು ಆತಂಕ ನಾಯಕರಿಗೆ ಇದ್ದೇ ಇದೆ. ಇದೆಲ್ಲದರ ನಡುವೆ ನಿನ್ನೆ ದಿಢೀರ್ನೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿರುವಂಥ ಪರಮೇಶ್ವರ್ ಏನೇನು ಚರ್ಚೆ ಮಾಡಿದರು, ಏನು ಎತ್ತ ಅನ್ನೋದು, ಪವರ್ ಶೇರಿಂಗ್ ಬಗ್ಗೆ ಚರ್ಚೆ ಆಯಿತು ಅಂತಾರೆ, KPCC ಅಧ್ಯಕ್ಷರ ಬದಲಾವಣೆ ಬಗ್ಗೆನೂ ಕೂಡ ಚರ್ಚೆ ಆಯಿತು ಅಂತಾರೆ. ಸೊ ಇವತ್ತು ಏನು ಮೀಟಿಂಗ್ ಸೇರ್ತಾ ಇದ್ದಾರೆ, ನಿನ್ನೇನು ಮೀಟಿಂಗ್ ಸೇರಿದ್ದಾರೆ, ಅದು ಇದೆಲ್ಲವನ್ನೂ ಕೂಡ ಹೈಕಮಾಂಡ್ ಗಮನಕ್ಕೆ ತಂದೇ ಮಾಡಬೇಕು ಅಂತ ನಿರ್ಧಾರಕ್ಕೆ ಬಂದಿದ್ದಾರಾ? ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಗೆ ರಾಜಣ್ಣ ಮಾತಾಡಿದ್ದಾರೆ, ಸತೀಶ್ ಜಾರಕಿಹೊಳಿ ಮಾತಾಡಿದ್ದಾರೆ, ಮತ್ತು ಡಾಕ್ಟರ್ HC Mahadevappa ಮಾತಾಡಿದ್ದಾರೆ. ಏನು ಹೇಳ್ತಾರೆ ನೋಡೋಣ.
ಸೂಕ್ತ ಸಮಯದಲ್ಲಿ ನಾವು ಅವೆಲ್ಲನೂ ಕೂಡ ಏನೆಲ್ಲ ಅನ್ಕೊಂಡಿದೀವಿ ಅದನ್ನೆಲ್ಲ ಮಾಡ್ತೇವೆ. ಏನೆಲ್ಲ ಅನ್ಕೊಂಡಿದೀವಿ ಅದನ್ನೆಲ್ಲ ಮಾಡ್ತೇವೆ ಸೂಕ್ತ ಸಮಯದಲ್ಲಿ.
ನೋಡ್ರಿ, ಅದು ಅವ್ರ ನೇತೃತ್ವದಲ್ಲಿ ಆಗ್ಬೇಕದು. ಪರಮೇಶ್ವರ್ ಅವರು, ಪರಮೇಶ್ವರ್ ಅವ್ರು ಕೇಳಬೇಕು. ಅವ್ರ ಹತ್ರ ಹೆಡ್, ನಾವು ಹೆಡ್ ಅಲ್ಲ. ಪರಮೇಶ್ವರ್ ಕೇಳಿ ಹೇಳ್ತಾರ.
24% SC STಗಳು ಯಾಕೆ ಒಂದಾಗಬೇಕು ಅನ್ನುವ ಸಂದೇಶವನ್ನು ಕೊಟ್ಟಿದ್ದಾರೆ. ನಾವೆಲ್ಲರೂ ಸಹೋದರರಂತೆ ಸಂಘಟನಾತ್ಮಕ ಹೋರಾಟದ ಮೂಲಕ ಒಂದು ಶಕ್ತಿಯಾಗಿ ದ್ವಿಜಶಕ್ತಿಯನ್ನ ಹಿಮ್ಮೆಟ್ಟಿಸುವಂತ ಕಾರ್ಯದಲ್ಲಿ ಯಶಸ್ವಿ ಕಾಣಲಿಕ್ಕೆ ಈ ಒಂದು ಮಹರ್ಷಿ ವಾಲ್ಮೀಕಿಯವರ ಜನ್ಮೋತ್ಸವ ಪ್ರೇರಣಾ ಶಕ್ತಿಯಾಗಲಿ.
ಏನು ಅಂದ್ಕೊಂಡಿದ್ದೀವೋ ಅದನ್ನು ಮಾಡ್ತೀವಿ ಅಂತ ರಾಜಣ್ಣ ಹೇಳಿದ್ರೆ, ನೀವು ನೋಡಿ ಇದೆಲ್ಲದಕ್ಕೂ ಕೂಡ ಹೆಡ್ ಅಂತಂತಂದರೆ Dr G Parameshwar, ನೀವು ಅವ್ರನ್ನೇ ಕೇಳಿ ಅಂತ. ಜೊತೆಗೇನು ಅಂತಂದರೆ SC ST ಬಲ ಇದೆಯಲ್ಲ, ಆ ಬಲದ ಬಗ್ಗೆ ಡಾಕ್ಟರ್ HC Mahadevappa ಮಾತಾಡಿದ್ದನ್ನು ನಾವು ನೋಡಿದ್ದೀವಿ. ನೋಡಿ, DK Shivakumar ಎಲ್ಲಾದರೂ ಊರು ಬಿಟ್ಟು ಹೊರಗಡೆ ಹೋದರು ಅಂದ ತಕ್ಷಣ ಇಲ್ಲೊಂದಿಷ್ಟು ಚಟುವಟಿಕೆಗಳು ಗರಿಗೆದರುತ್ತವೆ. ಅದು ಹಿಂದಿಂದಲೂ ಕೂಡ ನಾವು ನೋಡ್ಕೊಂಬಂದಿದ್ದೀವಿ. ವಿದೇಶಕ್ಕೆ ಹೋದಂಥ ಸಂದರ್ಭದಲ್ಲಿ ಒಂದಷ್ಟು ಚರ್ಚೆ, ಬೇರೆ ಕಡೆ ಹೋದಂಥ ಸಂದರ್ಭದಲ್ಲಿ ಒಂದಷ್ಟು ಚರ್ಚೆ, ಕೊನೆಗೆ ಎಷ್ಟೊಂದು ಕಡಿವಾಣ ಹಾಕ್ಲಿಕ್ಕೆ ಸಾಧ್ಯ?
ಹೀಗಾಗಿನೇ ಬಹುಶಃ ಏನಂದರೆ ಈ ಖರ್ಗೆಯವರ ಜೊತೆಗಿನ ಭೇಟಿ ಇದೆಯಲ್ಲ, ಖರ್ಗೆಯವರ ಭೇಟಿ ನಿನ್ನೆ ಅದಕ್ಕೆ ಆಯ್ತಾ ಪರಮ ಅವ್ರದ್ದು, ಅವ್ರ ಗಮನಕ್ಕೆ ತಂದೇ ಏನಾದರೂ ಮಾಡಬೇಕು ಅನ್ನುವಂಥ ನಿರ್ಧಾರಕ್ಕೆ ಬಂದ್ರ, ನಾಳೆ ಇವರು ಹೈಕಮಾಂಡಿಗೆ ಹೇಳಿ ನಮ್ಮ ಬಾಯಿ ಮುಚ್ಚೋದು ಬೇಡ, ಮೊದಲು ನಾವೇ ಹೈಕಮಾಂಡಿಗೆ ಹೇಳ್ಬಿಟ್ವಪ್ಪ, ಅದನ್ನೇನಾದರೂ ಆ ಥರದ ನಿರ್ಧಾರಕ್ಕೆ ಬಂದರೆ ಇದೆಲ್ಲದೂ ಕೂಡ ಒಂದು ಕಡೆಗೆ ಚರ್ಚೆ. ಇನ್ನೊಂದು ಕಡೆಗೆ ಈ ಕಾಂಗ್ರೆಸ್ನಲ್ಲಿ ಹಿಂದುತ್ವ ಗಟ್ಟಿಗೊಳಿಸಲಿಕ್ಕೆ ಡಿ.ಕೆ. ಶಿವಕುಮಾರ್ ಏನಾದರೂ ಪ್ರಯತ್ನ ಪಡ್ತಾ ಇದ್ದಾರಂತ ಕುಂಭಮೇಳದಲ್ಲಿ ಕುಟುಂಬ ಸಮೇತ DCM DK ಭಾಗಿಯಾಗಿದ್ದಾರೆ. ಕುಂಭದಲ್ಲಿ ರಾಷ್ಟ್ರೀಯ ನಾಯಕರು ಭಾಗವಹಿಸಲಿಕ್ಕೆ ಹಿಂದೇಟು ಹಾಕ್ತಾ ಇರುವಂಥ ಸಂದರ್ಭದಲ್ಲಿ ಈ ರೀತಿ ಬಿಂದಾಸಕ್ಕೆ ಹೋಗಿ ಕುಟುಂಬ ಸಮೇತ ಕುಂಭಮೇಳಕ್ಕೆ ಹೋಗಿರೋದು ಬೇರೆ ಬೇರೆ ಚರ್ಚೆಗೆ ಕಾರಣ ಆಗಿದೆ. ಒಂದು ಸಂಗತಿನ ನಾವಿಲ್ಲಿ ಗಮನ ಇಟ್ಟು ನೋಡಬೇಕು. ಏನು ಅಂತಂದರೆ, ಒಬ್ಬರು ನಾಯಕರು ಕುಂಭಮೇಳಕ್ಕೆ ಹೋದ ತಕ್ಷಣನೇ ಈ ರೀತಿಯ ವಿಶ್ಲೇಷಣೆ ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ನಂಬರ್ 1. ನಂಬರ್ 2 ಏನು ಅಂತಂದರೆ, ಇವರು ಯಾವುದೇ ದೇವಾಲಯ, ಯಾವುದೇ ಯಜ್ಞ ಯಾಗ ಪೂಜೆ ಪುರಸ್ಕಾರಗಳು ಬಿಡಲ್ವಲ್ಲ, ಡಿ.ಕೆ. ಶಿವಕುಮಾರ್ ಮಾಡ್ತಾನೇ ಇರ್ತಾರೆ. ಅದೆಲ್ಲವೂ ಕೂಡ ಹಿಂದುತ್ವ ಪ್ರತಿಪಾದನೆಗ ಅವರಿಗೆ ಅವ್ರದ್ದೇ ಆದಂಥ ನಂಬಿಕೆ ಅನ್ನುವಂಥದ್ದಿಲ್ವಾ? ಈ ಥರದ ಚರ್ಚೆಗಳೂ ಕೂಡ ಇವೆ. ಆರೋಪ ಪ್ರತ್ಯಾರೋಪಗಳ ನಡುವೆನೇ ಡಿ.ಕೆ. ಶಿವಕುಮಾರ್ ಕುಂಭಕ್ಕೆ ಹೋಗಿದ್ದಾರೆ. ಇನ್ನು ಅಲ್ಪಸಂಖ್ಯಾತ ಓಲೈಕೆ ಆರೋಪಕ್ಕೆ ಪ್ರತಿದಳ ಈ ಹಿಂದೆನೂ ಕೂಡ ಹಿಂದುತ್ವದ ಮಂತ್ರ ಜಪಿಸಿದ್ರು DCM DK Shivakumar. ಚುನಾವಣೆಗೂ ಮೊದಲು ಚಾಮುಂಡಿಗೆ ಗೃಹಲಕ್ಷ್ಮಿ ಹಣವನ್ನು ಹಾಕಿ ಮುಖ್ಯಮಂತ್ರಿಗಳಿಂದ ಹಾಕಿಸಿ, ಅದಾದ ನಂತರ ಸರ್ಕಾರ ಬಂದಾದ ಮೇಲೆ ಧರ್ಮಸ್ಥಳ ಮಂಜುನಾಥನ ದರ್ಶನವನ್ನು ಮಾಡಿ ಬಂದಿದ್ದರು. ಇನ್ನು ಯಾವುದೇ ಮಠ ಮಂದಿರಗಳ ಕಾರ್ಯಕ್ರಮ ಅಂತಂತಂದರೆ ಡಿ.ಕೆ. ಶಿವಕುಮಾರ್ ಬಿಡಲ್ಲ, ಹೋಗ್ತಾನೆ ಇರ್ತಾರೆ. ಇನ್ನು ನೋಡಿ, ಈ ನಾಳೆ ಅವರು ಈ ತರಳಬಾಳು ಹುಣ್ಣಿಮೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನೀವು ಯಾರೇ ಮಠಾಧಿಪತಿಗಳು ಕರೆದರೂ ಕೂಡ ಡಿ.ಕೆ. ಶಿವಕುಮಾರ್ ಇಲ್ಲ ಅನ್ನಲ್ಲ. ಎಲ್ಲ ಮಠಾಧಿಪತಿಗಳ ಜೊತೆಗೂ ಕೂಡ ಅವ್ರಿಗೆ ಒಂದೊಳ್ಳೆ ನಂಟಿದೆ, ಒಳ್ಳೆ ಭಾವನೆ ಇದೆ. ಹೀಗಾಗಿ ಕುಂಭಮೇಳಕ್ಕೆ ಆರಂಭದಲ್ಲೇ ಹೇಳಿದರು ಅವರು, ನನಗೆ ಕುಂಭಮೇಳಕ್ಕೆ ಕರೆದಿದ್ದಾರೆ, UP CM ಕರೆದಿದ್ದಾರೆ, ಸರ್ಕಾರವೇ ನನಗೆ ಅಧಿಕೃತವಾದಂಥ ಆಹ್ವಾನ ಕೊಟ್ಟಿದೆ, ನಾನು ಹೋಗ್ತೀನಿ, ಯಾವಾಗ ಅಂತ ಗೊತ್ತಿಲ್ಲ, ಬಟ್ ಹೋಗ್ತೀನಿ ಅಂತ ಈಗ ಹೋಗಿದ್ದಾರೆ. ಕುಂಭದಲ್ಲಿ ಮಿಂದೆದ್ದು ಬಂದಿದ್ದಾರೆ.